Hi, hello, good morning ಎಲ್ರಿಗೂ. Welcome to Anikaabhishek cooking and vlogs channel. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನಂತೂ ಇವತ್ತು ಬೆಳಿಗ್ಗೆಯಿಂದನೇ ನನ್ನ ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ವಿಷಯ ಅಂತಂದರೆ, ಈ ಒಂದು ಚಾನಲ್ನಲ್ಲಿ ನಾನು ಲಾಗ್ ಹಾಕಿರಲಿಲ್ಲ. ಒಂದು weightloss ಜರ್ನಿನ ನಾನು ಇವತ್ತು ಹಾಕಬೇಕು ಅಂತ ಅನ್ಕೋತಾ ಇದ್ದೀನಿ. ಯೂಶ್ವಲಿ ಈ ನಡುವೆ ವೆಯ್ಟ್ ಗೇನ್ ಜಾಸ್ತಿ ಆಗ್ತಿದ್ದಾರೆ, weightloss ಮಾಡೋಕ್ಕೆ ತುಂಬಾ ಒದ್ದಾಡ್ತಿದ್ದಾರೆ. ಸೊ ನನಗೆ ಗೊತ್ತಿರುವಂಥ ಕೆಲವೊಂದು ಟಿಪ್ಸ್ನ ಕೊಡೋಣ ಅಂತ ಹೇಳಿಬಿಟ್ಟು, ಹಾಗೆ ಈವನ್ ನಾನು ಕೂಡ 21 days weightloss ಚಾಲೆಂಜನ್ನು ತೊಗೊಂಡಿದ್ದೀನಿ. ಪ್ರೆಸೆಂಟ್ ನಾನು 65 kgs ಆಗಿದ್ದೀನಿ. ನನ್ನ ವೆಯ್ಟನ್ನು ಖಂಡಿತ ಕಡಿಮೆ ಮಾಡ್ಕೋಬೇಕು ಅನ್ನೋ ಒಂದು ರೀಸನ್ಗೋಸ್ಕರ ಈ ಒಂದು ಡೆಸಿಷನ್ನ ತೊಗೊಂಡು ಈ ಚಾನಲ್ನಲ್ಲಿ weightloss ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಟಿಪ್ಸನ್ನು ನೀವು ಯಾವ ಥರ ಬೇಕಾದ್ರೂ ತೊಗೋಬೋದು. ಸೊ ಮೊದಲಿಗೆ ಬೇಸಿಕಲಿ ಫಸ್ಟ್ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸ್ ಹಾಟ್ ವಾಟರನ್ನ ಕುಡಿಬೇಕು ಖಾಲಿ ಹೊಟ್ಟೆನಲ್ಲಿ. ಬೇರೆ ಏನು ತೊಗೋಬಾರ್ದು. ಖಾಲಿ ಹೊಟ್ಟೆನಲ್ಲೇ ಎದ್ದ ತಕ್ಷಣ ಈ ರೀತಿ ಒಂದು ಗ್ಲಾಸ್ ಹಾಟ್ ವಾಟರನ್ನು ತೊಗೋಬೇಕಾಗತ್ತೆ. ಸೊ ಹಾಟ್ ವಾಟರು ಬಾಡಿನ ಡಿಟಾಕ್ಸ್ ಮಾಡುತ್ತೆ. ಇದು ನಾನಿವತ್ತು ಯಾವುದೇ ಥರ 21 ಡೇಸ್ನ ಫಸ್ಟ್ ಡೇ ಅಲ್ಲ, just warm up. Weight loss ಮಾಡಬೇಕು ಅಂತಂದರೆ ಬೇಸಿಕ್ ವಾರ್ಮ್ ಅಪ್ ಖಂಡಿತ ಇಂಪಾರ್ಟೆಂಟು. ಒಂದೇ ದಿನಕ್ಕೆ ನಾನು ದಪ್ಪ ಇದ್ದೀನಿ, weightloss ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು ಏನೋ ಕುಡಿಯೋದು, ಏನೋ ತಿಂದ್ಬಿಡೋದು, ಮತ್ತು ನೆಕ್ಸ್ಟ್ ಡೇಗೆ ಅಯ್ಯೋ ಅದನ್ನು ತಿಂತಾರಾ, ಅದನ್ನು ಮಾಡ್ತಾರಾ, ಅಯ್ಯೋ ಹಂಗೆ ತಿನ್ನೋದಾ, ಇಷ್ಟೇ ತಿನ್ನಬೇಕಾ ಅನ್ನೋ ಒಂದು ನೆಗ್ಲಿಜೆನ್ಸಿ ಬಂದ್ಬಿಡುತ್ತೆ. ಸೊ ಯಾವುದೇ ನಾವು weightloss ಮಾಡಬೇಕು ಅಂತಂದಾಗ ಮೊದಲನೇ ದಿನದಲ್ಲಿ ಖಂಡಿತ ಅದನ್ನು ಟ್ರೈ ಮಾಡಿ ಚೆಕ್ ಮಾಡಬೇಕು. ನಮ್ಗೆ ಆಗ್ತಾ ಇದೆಯಾ ಅಡ್ಜಸ್ಟ್ ಇಲ್ವಾ, ಯಾವುದನ್ನು ಮಾಡಿದ್ರೆ ಅಡ್ಜಸ್ಟ್ ಆಗುತ್ತೆ, ಹೀಗೆ ಎಲ್ಲ ಥರನೂ ಥಿಂಕ್ ಮಾಡಿ ನಾವು ಮಾಡಬೇಕಾಗತ್ತೆ. ಸೊ ಈಗ ಈ 21 ಡೇಸ್ ಚಾಲೆಂಜಲ್ಲಿ ನಾನು ಫಸ್ಟ್ ಡೇ ಇವತ್ತು ವಾರ್ಮಪ್ ಮಾಡ್ತಾಯಿದ್ದೀನಿ. ಹಾಟ್ ವಾಟರ್ನ ಕುಡಿದು ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಯೋಗಗಳನ್ನ ಮಾಡಿಬಿಟ್ಟು ಅದಾದಮೇಲೆ ಬ್ರೇಕ್ಫಾಸ್ಟ್ಗೆ ಅಂತೇಳಿ ದೋಸೆನ ಮಾಡ್ಕೋತಾ ಇದ್ದೀನಿ. ಸೊ ದೋಸೆ ಬಂದು ಗೋಧಿ ದೋಸೆ. ಇಲ್ಲಿ ಯಾವುದೇ ಥರ ಬೇರೆ ಅಕ್ಕಿ ದೋಸೆನ ತಿನ್ನಬಾರ್ದು, ಗೋಧಿ ದೋಸೆನ ತಿನ್ನಬೇಕು. ಇಲ್ಲ ಜೋಳದ ಹಿಟ್ಟು ರವೆ ಮಿಕ್ಸ್ ಮಾಡಿ ಆ ದೋಸೆನೂ ತಿನ್ಬೋದು, ಇಲ್ಲ ಅಂದರೆ ಕಡಲೆ ಹಿಟ್ಟಿನ ದೋಸೆ ತಿನ್ಬೋದು, ಇಲ್ಲ ಅಂತಂದರೆ ಮತ್ತೂ ಒಂದು ಆಪ್ಷನ್ oats dosa ತಿನ್ಬೋದು. ಇದು ಬಿಟ್ಟು ಅಕ್ಕಿ ದೋಸೆ ತಿಂತೀರ ಅಂದರೆ ಯಥಾ ಪ್ರಕಾರ ನೀವು ದಪ್ಪ ಆಗ್ತೀರಾ. ಇದ್ರ ಜೊತೆಗೆ ಈ ಥರ ತೊಂಡೆಕಾಯಿ ಪಲ್ಯ, ಹಾಗೆ ಸ್ವಲ್ಪ ಟೊಮೆಟೊ ಚಟ್ನಿ, ಹಾಗೆ ಸ್ವಲ್ಪ ಸ್ಪ್ರೌಟ್ಸ್ನ ತೊಗೊಂಡಿದ್ದೀನಿ. ಸೊ ಇದಿಷ್ಟು ಬಂದು weightlossಗೆ ತುಂಬ ಹೆಲ್ಪ್ ಆಗುತ್ತೆ. ಆದರೆ ಇದೆಲ್ಲ ಆಯಿಲ್ಲೆಸ್ಸು, ವಿತ್ ಆಯಿಲು ಯಾವುದೂ ಇಲ್ಲ. ಈ ಥರ ಡಿಶಸ್ನ ನಾವು ತಿನ್ನೋದ್ರಿಂದ ನಮಗೆ ವೆಯ್ಟ್ ಗೇನ್ ಆಗಲ್ಲ. ಆ್ಯಂಡ್ ನಮ್ಮ ದೋಸೆ ಕ್ವಾಂಟಿಟಿ 1 ಅಥವಾ 2 ಇರಬೇಕು, ಅದಕ್ಕಿಂತ ಜಾಸ್ತಿ ಹೋಗಬಾರ್ದು. ಬಟ್ ನಾವು ಸೈಡ್ಸ್ ಏನು ತೊಗೊಂಡಿದ್ದೀವಲ್ಲ ಅದು ಜಾಸ್ತಿನೇ ಇರಬೇಕು. ಸ್ಪ್ರೌಟ್ಸ್ ಆಗ್ಬೋದು, ಒಂದು ಪಲ್ಯಗಳಾಗ್ಬೋದು, ಯಾವುದೇ ಆದರೂ ಅಷ್ಟೆ. ಸೊ ನೆಕ್ಸ್ಟ್ ಮಧ್ಯಾಹ್ನಕ್ಕೆ ನಾನು ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನಕ್ಕೆ ನನ್ನ ಊಟ ಏನಪ್ಪ ಅಂತಂದರೆ ಕುಕುಂಬರ್. ಸೊ ಈ ಸಮ್ಮರ್ ಟೈಮಲ್ಲಿ weightloss ಮಾಡೋದು ನಿಜವಾಗ್ಲೂ ಕಷ್ಟ ಅಲ್ಲ, ತುಂಬ ಬೇಗನೆ weightloss ಮಾಡ್ಕೋಬೋದು. ಇದಕ್ಕೆ ಯಾವುದೇ ಥರ ಎಕ್ಸ್ಟ್ರಾ ಅದು ಬೇಕು ಇದು ಬೇಕು ಅಂತೇನಿಲ್ಲ. ನಾವು ಮನೆಯಲ್ಲಿ ರೆಗ್ಯುಲರಾಗಿ ಏನು ತರ್ತೀವಲ್ಲ ಅದೇ ತರಕಾರಿಗಳು, ಅದೇ ಊಟಗಳು, ಅದರಲ್ಲೇ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಷ್ಟೆ ತಿನ್ನೋ ರೀತಿನಲ್ಲಿ. ಸೊ ಈಗ ಕುಕುಂಬರ್ನ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಪಪಾಯ, ಯಾವುದೇ ಒಂದು ಫ್ರೂಟು, ವಾಟರ್ ಮಿಲನ್ ಆಗ್ಬೋದು, ಪಪಾಯ ಆಗ್ಬೋದು, ಪೈನಾಪಲ್ ಆಗ್ಬೋದು, ಮಸ್ಕ್ ಮಿಲನ್ ಆಗ್ಬೋದು, ಸಮ್ಮರಲ್ಲಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು ವೆಯ್ಟ್ ಲಾಸ್ಗೆಲ್ಲ. ಸೊ ನಾನು ಪಪಾಯ ತರಿಸ್ಕೊಂಡಿದ್ದೆ, ಪಪ್ಪಾಯನ ನಾನಿಲ್ಲಿ ತಿಂತಾಯಿದ್ದೀನಿ. ಸೊ ಇದು ಮಧ್ಯಾಹ್ನ ಊಟಕ್ಕೆ ನಾನು ತೊಗೊಳ್ತಾ ಇರೋದು. ಬೆಳಗಿನ ನಾನು ಹೆವಿ ಮೀಲ್ಸ್ ತೊಗೊಂಡಿದ್ದೀನಿ, ಸ್ಪ್ರೌಟ್ಸು, ಒಳ್ಳೆ ಪ್ರೋಟೀನ್ ಡಿಶ್ಶೇ ತೊಗೊಂಡಿರೋದು. ಹಾಗಾಗಿ ಮಧ್ಯಾಹ್ನಕ್ಕೆ ನಾನು ಲೈಟಾಗಿ ಈ ರೀತಿ ವಾಟರ್ ಕಂಟೆಂಟ್ ಇರುವಂಥ ಫ್ರೂಟ್ಸು ಸಲಾಡ್ಸ್ ಜೊತೆ ತಿಂತಾಯಿದ್ದೀನಿ. ಸೊ ಸೌತೆಕಾಯಿ ಮತ್ತು ಪಪ್ಪಾಯ ಇದು ಎರಡರಲ್ಲೂ ಕೂಡ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಈ ನೀರಿನ ಅಂಶ 90% ಏನು ವಾಟರ್ ಕಂಟೆಂಟ್ ಇದೆಯಲ್ಲ, ಇದು ನಮ್ಮ ಬಾಡಿನ ಡಿಟಾಕ್ಸ್ ಮಾಡಿ weightloss ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆಗೆ ನಾನು ಅಪೋಲೋ ಅವ್ರದ್ದು ಗ್ರೀನ್ ಟೀನ ತೊಗೋತಾ ಇದ್ದೀನಿ. ಇದು ನನ್ನ personal opinion. Green tea Tetley ಇದೆ, ಲಿಪ್ಟಾನ್ ಇದೆ, ಸಮಥಿಂಗ್ ಬ್ರ್ಯಾಂಡ್ಗಳು ತುಂಬ ಇದೆ. ನಾನು ಯೂಸ್ ಮಾಡಿರೋದ್ರಲ್ಲಿ ಅದೆಲ್ಲ ಇದಕ್ಕೆ ಮುಂಚೆ ಯೂಸ್ ಮಾಡ್ತಾಯಿದ್ದೆ, ಬಟ್ ಇದನ್ನು ನಾನು ಲಾಸ್ಟ್ 2 ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಬರೀ ಗ್ರೀನ್ ಟೀಯಲ್ಲೇ ನನ್ನ weightloss ತುಂಬ ಆಗಿದೆ. ಸೊ ಹಾಗಾಗಿ ನಾನು ಏನು ಥಿಂಕ್ ಮಾಡ್ತಾಯಿದ್ದೀನಿ ಅಂದರೆ ಇದನ್ನು ಸಜೆಸ್ಟ್ ಮಾಡ್ತಾಯಿದ್ದೀನಿ. ನನ್ನ ಚಾನಲಲ್ಲಿ ಯಾವುದೇ ಕಾರಣಕ್ಕೂ ಪ್ರಮೋಷನ್ ಅಂತ ಅಥವಾ ಇನ್ನೊಂದು ಅಂತ ಒಂದು ಅಂತ ಏನೂ ಇಲ್ಲ, ಜಸ್ಟ್ ಸಿಂಪಲ್ಲಾಗಿ ಇರೋದನ್ನು ಇನ್ಫಾರ್ಮ್ ಮಾಡ್ತಿದ್ದೀನಿ ಅಷ್ಟೆ. ಸೊ ನನಗೇನು ರಿಸಲ್ಟ್ ಬಂದಿದೆ ವೈಯಕ್ತಿಕ ಅಭಿಪ್ರಾಯ. ಸೊ ಈ ಗ್ರೀನ್ ಟೀಯನ್ನು ನಾನೀಗ ಈ ಒಂದು ಫ್ರೂಟ್ಸು ಮತ್ತು ಕುಕುಂಬರ್ ಜೊತೆ ತೊಗೋತಾ ಇದ್ದೀನಿ. ಸೊ ಯಾವುದೇ ಒಂದು ಊಟ, ಬೆಳಿಗ್ಗೆ ತಿಂಡಿ ಆಗ್ಬೋದು, ಮಧ್ಯಾಹ್ನ ಊಟ ಆಗ್ಬೋದು, ಅಥವಾ ಸಂಜೆ ಊಟ ಆಗ್ಬೋದು, ಯಾವುದೇ ಒಂದು ನಾವು ಮೀಲನ್ನು ತೊಗೋತಾ ಇದ್ದೀವಿ ಅಂದರೆ 100% ಏನು ಮಾಡಬೇಕು, green tea must and should ತೊಗೋಬೇಕು. ಊಟ ಆದ ತಕ್ಷಣ ಅಥವಾ ಊಟಕ್ಕೆ ಮುಂಚೆ, ಇಲ್ಲ ಊಟದ ಜೊತೆನೇ ತೊಗೋತೀನಿ ಅಂದರೂ ನಿಮ್ಮಿಷ್ಟ. ಗ್ರೀನ್ ಟೀ ನಮ್ಮ ಡಯಟಲ್ಲಿ ಮಸ್ಟ್ ಆ್ಯಂಡ್ should ಇರಲೇಬೇಕು. ಸೊ ಇದಿಷ್ಟು ನನ್ನ ಮಧ್ಯಾಹ್ನದ ಊಟ ಆಗಿತ್ತು. ಸೊ ಇದಾದಮೇಲೂ ನಮಗೇನಾದರೂ ಹಶ್ವಾಗ್ತಾ ಇದೆ ಅಂತ ಅನಿಸಿದ್ರೆ ಖಂಡಿತ ಮಧ್ಯೆ ಮಧ್ಯೆ ಯಾವುದಾದ್ರೂ ಜ್ಯೂಸಸ್ನ ತೊಗೋಬೋದು. Papaya juice, cucumber juice, detox waters, methi waters, sabja seeds water ಇದೆಲ್ಲನೂ ತೊಗೋಬೋದು. ಬಟ್ ರೈಸು, ಮುದ್ದೆ, ಚಪಾತಿ ಈ ಥರ ಯಾವುದೇ ಥರ ಊಟಗಳನ್ನ ತೊಗೋಬೇಡಿ. ಡಯಟ್ ಮಾಡಲೇಬೇಕು ಅಂತ ನೀವು ಡಿಸೈಡ್ ಆಗಿದ್ದರೆ ಆ ಥರ ಏನೂ ತೊಗೋಬೇಡಿ. ಜಸ್ಟ್ ಈ ಥರ ಫುಡ್ಡಲ್ಲೇ ನೀವು ಕಂಟಿನ್ಯೂ ಮಾಡಿ. ಇದ್ರ ಮೇಲೂ ಹೊಟ್ಟೆ ಹಶ್ವಾಯಿತು ಅಂದರೆ ಆ್ಯಸ್ it is ಇದನ್ನೇ ತೊಗೊಳ್ಳಿ ಹೊರ್ತು ಬೇರೆ ತೊಗೋಬೇಡಿ. ರೈಸು, ಮುದ್ದೆ ಆ ಥರ ಏನೂ ತೊಗೊಳಕ್ಕೆ ಹೋಗಬೇಡಿ. ಸೊ ನೀವು ಡಯಟ್ನ ಫಾಲೋ ಮಾಡಬೇಕು ಅಂದರೆ ಮಸ್ಟ್ ಆ್ಯಂಡ್ should ನೀವೇ ಸ್ಟ್ರಿಕ್ಟ್ನೆಸ್ನ ಫಾಲೋ ಮಾಡಬೇಕು, ಹಾಗಾಗಿ ಹೇಳ್ತಾ ಇದ್ದೀನಿ.
2000 years later.
Welcome back. ನಮ್ಮ ಲಾಗ್ಗೆ ಮತ್ತೆ ಸ್ವಾಗತ. ಈವ್ನಿಂಗಿಂದ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಯೂಶ್ವಲಿ ರೆಗ್ಯುಲರಾಗಿ ಕಾಫಿ ಟೀ ಕುಡಿಯೋ ಅಭ್ಯಾಸ ಇದ್ದರೆ ಅದನ್ನು ಬಿಟ್ಟು ಗ್ರೀನ್ ಟೀನ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇವತ್ತು ಗ್ರೀನ್ ಟೀ ಬೇಡ, ಲೆಮನ್ ಟೀ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಲೆಮನ್ ಟೀ ಮಾಡ್ಕೋತಾ ಇದ್ದೀನಿ. ಸೊ ಲೆಮನ್ ಟೀಗೆ ಮೊದಲಿಗೆ ಒಂದು ಗ್ಲಾಸ್ ನೀರನ್ನು ಹಾಕಿ ಕಾಯಿಸೋದು ಇಟ್ಕೊಂಡಿದ್ದೀನಿ. ಮತ್ತು ಏನೇನು ಬೇಕು ನೋಡಿ.
ಸ್ವಲ್ಪ ಟೀ ಪೌಡರು, ಹಾಗೆ ಸ್ವಲ್ಪ ಬೆಲ್ಲ, ಹಾಗೆ ಪುದೀನ ಸೊಪ್ಪು, ಸ್ವಲ್ಪ ಲೆಮನ್ನು. ಆ್ಯಕ್ಚುಲಿ ಬೆಲ್ಲ ಬೇಡ ಅಂದರೆ ಜೇನುತುಪ್ಪ, ಹನಿ, ಸ್ವೀಟ್ ಹನಿನ ನೀವು ರಿಯೂಸ್ ಮಾಡ್ಬೋದು. ಇಲ್ಲಿ ಹನಿ ಇಲ್ಲ ಅಂದರೆ ಬೆಲ್ಲದ ಪೌಡ್ರು, ಸಕ್ಕರೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಬಟ್ ನನಗೆ ಸಕ್ಕರೆ ಬೇಡ ಅಂತ ಬೆಲ್ಲದ ಪೌಡ್ರು ತೊಗೊಂಡಿದ್ದೀನಿ. ಸಕ್ಕರೆ ಬೆಲ್ಲ ಎರಡೂ ಬೆಲ್ಲ ಬೇಡ ಅಂತಂದವರು ಜೇನುತುಪ್ಪನ ಯೂಸ್ ಮಾಡ್ಬೋದು. ವೆಯ್ಟ್ ಲಾಸ್ಗೆ ಲೆಮನ್ ಟೀ ಸಖತ್ತು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಸೊ ಈಗ ನೋಡಿ, ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಇದಕ್ಕೆ ಬೆಲ್ಲ, ಹಾಗೆ ಟೀ ಪೌಡ್ರು, ಪುದೀನ ಸೊಪ್ಪು, ಅದ್ರ ಜೊತೆಗೆ ಲೆಮನ್ನು ಒಂದು ಕಾಲು ಹೋಳಷ್ಟು. ಇದ್ರಲ್ಲಿ ರಸ ಜಾಸ್ತಿನೇ ಇದೆ ಅಂತೇಳಿ ನಾನಿಷ್ಟು ಯೂಸ್ ಮಾಡಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಬೇಕು ಅಂದರೆ ಇದಕ್ಕೆ ಒಂದು ಏಲಕ್ಕಿನೂ ಕೂಡ ಹಾಕೋಬೋದು. ಈಗ ಇದು ಪರ್ಫೆಕ್ಟಾಗಿ ಕುದೀತಾ ಇದೆ ನೋಡಿ. ಸೊ ಇದಿಷ್ಟು ಕುದಿದ್ರೆ ಆಲ್ಮೋಸ್ಟ್ ಆಗಿದೆ ಅಂತ. ಬಟ್ ಟೀ ಪೌಡರ್ ಸ್ವಲ್ಪ ಬೇಯಬೇಕಲ್ವ, ಹಾಗಾಗಿ ನಾವು ಸ್ವಲ್ಪ ಟೈಮ್ ತಗೋತೀವಿ. ಬಟ್ ಇವಾಗ ಆಗಿದೆ. ಇದನ್ನು ಗ್ಲಾಸ್ಗೆ ಶೋಧಿಸ್ಕೊಳ್ಳೋಣ. ಜಸ್ಟ್ ಇವಾಗ ಇದನ್ನು ಈ ಥರ ಶೋಧಿಸ್ಕೊಂಡು ಕುಡಿದ್ರೆ ಆಯಿತು, ಪರ್ಫೆಕ್ಟ್ ಆಗಿರುವಂಥ ಲೆಮನ್ ಟೀ ರೆಡಿ ಆಗುತ್ತೆ. ಸೊ ಇದನ್ನು ಸಂಜೆ ಟೈಮು ಗ್ರೀನ್ ಟೀ ಬದಲು ಕುಡಿಬೋದು. ಸೊ ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ತೀನಿ. ಸೊ ರಾತ್ರಿ ಊಟ ಆಲ್ಮೋಸ್ಟ್ 7, 7:30 ಆಗಿದೆ. ಈಗ ನಾನು ಊಟ ಮುಗಿಸ್ಕೋಬೇಕು, ಯಾಕಂದರೆ ವಿತಿನ್ 8 ಅಟ್ ಎನಿ ಕಾಸ್ಟ್ ನಮ್ಮ ಊಟನ ನಾವು ಮುಗಿಸ್ಕೋಬೇಕಾಗತ್ತೆ, ಡಿನ್ನರ್ನ. ಹಾಗಾಗಿ ನಾನಿವಾಗ oats ಪಲಾವ್ ಮಾಡ್ತಾಯಿದ್ದೀನಿ. ತುಂಬ ಪ್ಲೈನಾಗಿ oats ಪಲಾವ್ ಹೇಗೆ ಮಾಡ್ಕೊಳ್ಳೋದು ನೋಡೋಣ. ಮೊದಲಿಗೆ ಪಾನ್ನ ಇಟ್ಬಿಟ್ಟು ಪಾನ್ಗೆ ಆಯಿಲ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಲಿವ್ ಆಯಿಲ್ ಯೂಸ್ ಮಾಡಿದ್ರೆ ಬೆಟರು. ತುಂಬ ಓವರಾಗಿ ಆಯಿಲ್ ಯೂಸ್ ಮಾಡೋದೇನು ಬೇಡ, ನಾರ್ಮಲ್ ಇಷ್ಟು ಆಯಿಲ್ ಇದ್ದರೆ ಸಾಕು. ಸೊ ಆಯಿಲ್ ಕಾದಿದೆ. ಈಗ ಇದಕ್ಕೆ ನಾನು ಕಟ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕ್ಯಾಪ್ಸಿಕಮು, ಹಾಗೆ ಸ್ವಲ್ಪ ಈರುಳ್ಳಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಈಗ ಇದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಕ್ಯಾರೆಟು ಹಾಗೆ ಬೀನ್ಸು, ತರಕಾರಿಗಳನ್ನ ಎಷ್ಟು ಬೇಕಾದರೂ ತಿನ್ಬೋದು. ಈ ಥರ ಒಂದು ಡಿಶಸ್ಸಲ್ಲಿ ತುಂಬ ಒಳ್ಳೆಯದು. ಹಾಗೆ ಸ್ವಲ್ಪ ಸಬ್ಸಿಗೆ ಸೊಪ್ಪಿತ್ತು ಅಂತೇಳಿ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊಪ್ಪಿಲ್ಲ ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ನಾನು ಇತ್ತು ಅಂತ ಆ್ಯಡ್ ಮಾಡ್ಕೊಂಡಿದ್ದೀನಿ, ಇದು ಕೂಡ ಯೂಸ್ಫುಲ್ಲು. ಇಲ್ಲ ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ಸ್ಕಿಪ್ ಮಾಡ್ಬೋದು. ಇದಿಷ್ಟನ್ನು ಹಾಕಿ ಮತ್ತೆ ಒಂದು 5 ನಿಮಿಷ ನೀಟಾಗಿ ಫ್ರೈ ಮಾಡ್ಕೋತೀನಿ. ಈಗ ಇದು ಕರೆಕ್ಟಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಟೊಮೆಟೊನ ಸೇರಿಸ್ಕೋತೀನಿ. ಜಾಸ್ತಿ ಟೊಮೆಟೊ ಏನು ಬೇಡ, ಸ್ವಲ್ಪ ಇದ್ರೆ ಸಾಕು. ಇಲ್ಲಾಂದ್ರೆ ಓಟ್ಸ್ ಒಂಥರ ಹುಳಿ ಹುಳಿ ಹುಳಿಗೆ ಸ್ಟಾರ್ಟ್ ಆಗುತ್ತೆ. ಓಟ್ಸಲ್ಲಿ ಜಾಸ್ತಿ ಹುಳಿ ಇದ್ರೆ ತಿನ್ನಕ್ಕಾಗಲ್ಲ, ಅದಕ್ಕೋಸ್ಕರ ನೋಡಿ ಈಗ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಬಿಡೋಣ. ಈಗ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಅಂದ್ರೆ ಒಂದು ಅರ್ಧ ಸ್ಪೂನ್ ಅಷ್ಟು, ಹಾಗೆ ಸ್ವಲ್ಪ ಅರಿಶಿನ. ಆಯಿಲ್ ಕಡಿಮೆ ಇರೋದ್ರಿಂದ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಗರಂ ಮಸಾಲ, ಅಂದ್ರೆ ನಾವು ನಾರ್ಮಲಿ ಪಲಾವ್ ಮಾಡಿದ್ರೆ ಹೇಗೆ ಮಾಡ್ತೀವಲ್ಲ ಅದೇ ತರಾನೇ ಮಾಡಬೇಕು. ಸೊ ಇದಿಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಈಗ ಇದನ್ನ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಆಗ್ಲೇ ಹೇಳಿದ್ನಲ್ಲ, ನಾವಿಲ್ಲಿ ಆಯಿಲ್ನ ಕಡಿಮೆ ಯೂಸ್ ಮಾಡ್ತೀವಿ, ಹಾಗಾಗಿ ಬೇಗನೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ಸೊ ಈಗ ಇದು ಕರೆಕ್ಟಾಗಿ ಒಂದು ಹದಕ್ಕೆ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಒಂದು ಗ್ಲಾಸ್ ಅಷ್ಟು ನೀರನ್ನ ಸೇರಿಸ್ಕೋತೀನಿ. ನೋಡಿ, ಈಗ ಪರ್ಫೆಕ್ಟಾಗಿ ನೀರು ಹದಕ್ಕೆ ಹಾಕಿದ್ದೀನಿ. ನಾವೇನು ಓಟ್ಸ್ ಹಾಕ್ತೀವಲ್ಲ ಅದ್ರ ಡಬಲ್ ಅಷ್ಟು ನೀರನ್ನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ತರಕಾರಿ ಕೂಡ ಬೇಯಬೇಕು, ಹಾಗೆ ಓಟ್ಸ್ ಕೂಡ ಬೇಯಬೇಕಲ್ವ, ಹಾಗಾಗಿ ಇದನ್ನ ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡ್ಕೊಳ್ಳೋಣ. ಸೊ ಒಂದು 5 to 8 minutes ಆಗಿದೆ, ನೋಡ್ತಿರ್ಬೋದು ಕುದೀತಾ ಇದೆ. ಈಗ ಇದಕ್ಕೆ ಒಂದು ಕಪ್ಪಷ್ಟು, ಅಂದರೆ ಒಂದು 20-25 ಗ್ರಾಮ್ಸ್ ಅಷ್ಟು ರೋಲ್ಡ್ ಓಟ್ಸ್ನ ನಾನು ಸೇರಿಸ್ಕೊತಾ ಇದ್ದೀನಿ. ರೋಲ್ಡ್ ಓಟ್ಸ್ ಬೇಕು ಅಂದರೆ ರೋಲ್ಡ್ ಓಟ್ಸ್ ತಗೋಬೋದು, ನಾರ್ಮಲ್ ಓಟ್ಸ್ ತಿಂತೀನಿ ಅಂದರೆ ಅದನ್ನು ತಿನ್ಬೋದು. ಮಸಾಲ ಓಟ್ಸ್ ಕೂಡ ಸಿಗುತ್ತೆ, ಅದನ್ನು ಕೂಡ ಟ್ರೈ ಮಾಡ್ಬೋದು. ಬಟ್ ಇದೇ ಬೆಟರ್. weightloss ಮಾಡಬೇಕು ಅಂತಲೇ ಇದ್ದೀರಾ ಅಂತಂದರೆ ಖಂಡಿತ ಈ ರೋಲ್ಡ್ ಓಟ್ಸು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಈಗ ಓಟ್ಸ್ನು ಹಾಕಿ ಒಂದು 5 ನಿಮಿಷ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಒಂದು 5 ನಿಮಿಷಕ್ಕೆಲ್ಲ ಆಗೋಗುತ್ತೆ.
ಸೊ ಫೈನಲಿ ಒಂದು 5 ಮಿನಿಟ್ಸ್ ಆದಮೇಲೆ ಮತ್ತೆ ನಾವೀಗ ಲಿಡ್ನ ಓಪನ್ ಮಾಡ್ಕೊಳ್ಳೋಣ. ಮತ್ತು ಇದನ್ನ ಈಗ ಒಂದು ರೌಂಡ್ ಈ ಥರ ಕೈ ಆಡಿಸ್ಬೇಕು. ನೋಡಿ, ನೀರೆಲ್ಲ ಆಲ್ಮೋಸ್ಟ್ ಡ್ರೈ ಆಗಿದೆ. ಓಟ್ಸು, ತರಕಾರಿ ಎಲ್ಲನೂ ಈಗ ಪರ್ಫೆಕ್ಟಾಗಿ ಆಗಿದೆ. ನನಗಾದರೆ ಈ ಥರ ಸ್ವಲ್ಪ ಸೂಪಿ ಥರನೇ ಇರಬೇಕು ಅಂತೇಳಿ ನಾನು ಸ್ವಲ್ಪ ನೀರಿರುವಾಗಲೇ ಆಫ್ ಮಾಡ್ಕೋತೀನಿ. ಇಲ್ಲ ಫುಲ್ಲು ಡ್ರೈ ಬೇಕು ಅಂದರೆ ಈ ನೀರನ್ನು ಪೂರ್ತಿ ಡ್ರೈ ಆಗೋವರೆಗೂ ಈ ರೀತಿ ಚೆನ್ನಾಗಿ ತಿರುಗಿಸ್ಕೋಬೋದು. ಸೊ ಪರ್ಫೆಕ್ಟ್ ಆಗಿರುವಂಥ ಓಟ್ಸ್ ಮಸಾಲ ಪಲಾವ್ ರೆಡಿ. ಸೊ ಈಗ ಇದನ್ನು ನಾವು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಕಾರ್ನ್ ಸಲಾಡ್ ಕೂಡ ಮಾಡ್ಕೊಂಡಿದ್ದೀನಿ.
ಸೊ ಈ ಥರ ಒಂದು ಹೆಲ್ತಿ ಡಿಶಸ್ನ ತಿನ್ನೋದ್ರಿಂದ weightloss ಬೇಗನೆ ಆಗುತ್ತೆ. ಬರೀ ಊಟ ತಿನ್ನೋದ್ರಿಂದ ಅಷ್ಟೇ ತೂಕ ಇಳಿಕೆ ಆಗಲ್ಲ. ಇದಕ್ಕೆ ಸಮ ಪ್ರಮಾಣದಲ್ಲಿ ನೀರನ್ನು ತಗೋಬೇಕಾಗತ್ತೆ. ಬಾಡಿಗೆ ಒಂದು ದಿನಕ್ಕೆ ಹೆಣ್ಮಕ್ಳು ಗಂಡ್ಮಕ್ಳು ಆ ಥರ ಎಲ್ಲ ಏನೂ ಇಲ್ಲ. ಸೊ ಪ್ರತಿಯೊಬ್ಬ ವ್ಯಕ್ತಿ ಸರಾಸರಿ ಒಂದು ದಿನಕ್ಕೆ 4ರಿಂದ 5 ಲೀಟರ್ ನೀರನ್ನು ಕುಡಿಬೇಕಾಗತ್ತೆ.
ಸೊ ಫೈನಲಿ ನಮ್ಮ ಊಟ ರೆಡಿ ಆಯಿತು. ಸೊ ಏನೇನು ಬೇಕು ನೋಡೋಣ ಬನ್ನಿ. ಸ್ವಲ್ಪ ಹೇಳಿದ್ನಲ್ಲ, ಕಾರ್ನ್ ಸಲಾಡು. ಯಾವುದೇ ಊಟದ ಜೊತೆ ಸ್ವಲ್ಪ ಸಲಾಡ್ಗಳನ್ನ ತಿಂದರೆ, ವೆಜ್ಜಸ್ ಆಗ್ಬೋದು, ಕಾರ್ನ್ ಆಗ್ಬೋದು, ಸ್ಪ್ರೌಟ್ಸ್ ಆಗ್ಬೋದು, ಅದು ತುಂಬ ಒಳ್ಳೆಯದು. ಸೊ ಕಾರ್ನ್ ಸಲಾಡ್ ಜೊತೆಗೆ ನಾವು ಮಾಡ್ಕೊಂಡಿರುವಂಥ ಓಟ್ಸ್ ಪಲಾವ್. ಇದ್ರ ಜೊತೆಗೆ ಸ್ವಲ್ಪ ಸೌತೆಕಾಯಿ, ಹಾಗೆ ಸ್ವಲ್ಪ ಕ್ಯಾರೆಟ್. ಇದಾಗಿದೆ ನಮ್ಮ ಫುಡ್ ಇವತ್ತು. ಸೊ ಇದಿಷ್ಟು ತಿಂದು ರಾತ್ರಿ ಊಟನ ಮುಗಿಸ್ಬೋದು. ಬೇಕು ಅಂದರೆ ಗ್ರೀನ್ ಟೀ ತೊಗೋಬೋದು, ಬೇಡ ಅಂದರೆ ಪರವಾಗಿಲ್ಲ. ರಾತ್ರಿ ಡಿನ್ನರ್ ಇಷ್ಟೇ. ಸೊ ಇದಾದಮೇಲೆ ಅಟ್ಲೀಸ್ಟ್ ಒಂದು 20 ಮಿನಿಟ್ಸ್ ಆದರೂ ವಾಕ್ ಮಾಡಬೇಕು. ವಿತೌಟ್ ವಾಕು, ವಿತೌಟ್ ಎಕ್ಸಸೈಸು, ಫುಡ್ಡಲ್ಲಿ ಎಷ್ಟೇ ಕಂಟ್ರೋಲ್ ಮಾಡಿದ್ರು ತುಂಬ ಲೋ ಲೆವೆಲಲ್ಲಿ weightloss ಆಗುತ್ತೆ. ಇಲ್ಲ ನಾನು ವಾಕು ಮಾಡ್ತೀನಿ, ಎಕ್ಸಸೈಸು ಮಾಡ್ತೀನಿ ಅಂದರೆ ತುಂಬ ಫಾಸ್ಟಾಗಿ ರಿಸಲ್ಟ್ ನೋಡ್ಬೋದು ಈ ಫುಡ್ ಸ್ಟೈಲ್ ಜೊತೆಗೆ.
ಅಟ್ಲೀಸ್ಟ್ ನಾವು weightloss ಮಾಡಬೇಕು ಅಂದರೆ ಈ ರೀತಿ ಎಲ್ಲ ಒಂದು ಫುಡ್ ಸ್ಟೈಲನ್ನು ಮೇಂಟೈನ್ ಮಾಡಬೇಕಾಗಿರುತ್ತೆ. ಸೊ ಇದು ಒಂದು ಸ್ವಲ್ಪ ಬೇಸಿಕ್ ಅಂತೇಳಿ ನಾನು ಇವತ್ತು ತೋರಿಸಿರುವಂಥದ್ದು. ಸೊ ನಾಳೆಯಿಂದ ಮತ್ತೆ 21 days weightloss challenge ಜೊತೆಗೆ ಬರ್ತೀನಿ. ಡೇ ಬೈ ಡೇ ನಿಮ್ಮ ವೆಯ್ಟ್ ಯಾವ ರೀತಿ ಲಾಸ್ ಆಗುತ್ತೆ ಅನ್ನೋದನ್ನು ನೀವೇ ನೋಡ್ಬೋದು. 5 to 8 kgs loss ಮಾಡ್ಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಬಾಯ್.